ಯಾವುದೇ ಕಳಂಕ ಇಲ್ಲದೆ ಕಳಂಕರಹಿತ ಮುಖ್ಯಮಂತ್ರಿ ಅಂತ ಎಲ್ಲರಲ್ಲೂ ಪ್ರಶಂಸೆಯನ್ನು ಪಡೆದಿರ್ತಕ್ಕಂಥ ಒಬ್ಬ ಜನಾನುರಾಗಿ ಮುಖ್ಯಮಂತ್ರಿಯನ್ನು, ಬರೇ ತಳ ಸಮುದಾಯ ಒಂದಲ್ಲ, ಇಡೀ ರಾಜ್ಯದ ಬಡ ಜನತೆಯ ಎಲ್ಲ ವರ್ಗದ ಜನಗಳಿಗೆ ಎಲ್ಲರಿಗೂ ನ್ಯಾಯವನ್ನು ಕೊಟ್ಟು ಆರ್ಥಿಕವಾಗಿ ಅವರನ್ನು ಮೇಲೆತ್ತಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಟ್ಟಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಯನ್ನು ಕಾರಣ ಇಲ್ಲದೆ ಇವತ್ತು ದೂರನ್ನು ಗವರ್ನರಿಗೆ ಸಲ್ಲಿಸಿದ 2 ಗಂಟೆ ಒಳಗಡೆ ಸೆಕ್ಷನ್ 17Aನಲ್ಲಿ ಅದು ಗವರ್ನರ್ ಅವರು ಅನುಮತಿ ಕೊಡಬೇಕು ಅಂತ ಒಂದು ಕಲಂ ಇದೆ. ಆದರೆ ಗವರ್ನರು ಅವರು ಸಂವಿಧಾನ ಹೆಡ್ಡು, ಅವರ ಕಾರ್ಯವೈಖರಿ ರಾಜ್ಯದ ಎಲ್ಲ ಪಕ್ಷದವರಿಗೂ ಎಲ್ಲ ವ್ಯಕ್ತಿಗಳಿಗೂ ಸಮಾನವಾಗಿ ಅವರು ಅಧಿಕಾರವನ್ನು ಚಲಾಯಿಸುವಂಥ ಅಧಿಕಾರ ಇದೆ. ಆದರೆ ಇದರ ಹಿಂದೆ ಕುಮಾರಸ್ವಾಮಿ ಬಗ್ಗೆ ಆಗಿರ್ಬೋದು, ನಿರಾನಿ ಬಗ್ಗೆ ಆಗಿರ್ಬೋದು, ಜೊಲ್ಲೆ ಮೇಡಮ್ ಬಗ್ಗೆ ಆಗಿರ್ಬೋದು, ಜನಾರ್ದನ ರೆಡ್ಡಿಯವರ ಬಗ್ಗೆ ಅವರಿಗೆ ಅನುಮತಿ ಕೊಡಲಿಕ್ಕೆ ಗವರ್ನರಿಗೆ ಮನವಿಯನ್ನು ಮಾಡಿದಾಗ ಸುಮಾರು 4-5 ತಿಂಗಳ ಕಾಲ ಅವರನ್ನು ಅನುಮತಿ ಕೊಡದೆ, ಈಗ ನಮ್ಮ ಮುಖ್ಯಮಂತ್ರಿ ಅವರ ಮೇಲೆ ಯಾರೋ ಒಬ್ಬ ಚರಿತ್ರೆಹೀನ ವ್ಯಕ್ತಿ ದೂರನ್ನು ಸಲ್ಲಿಸಿದಾಗ ಅದನ್ನು ಪರಾವಿಮರ್ಶೆ ಮಾಡದೆ 2 ಗಂಟೆ ಒಳಗಡೆ ಅವರು ತನಿಖೆಗೆ ಆದೇಶ ಕೊಡ್ತಾರೆ ಅಂತ ಹೇಳಿದರೆ ಈ ಹಿನ್ನೆಲೆ ಮಾಧ್ಯಮ ಮಿತ್ರರಿಗೆ ಅರ್ಥ ಆಗುತ್ತೆ. ಇವರು ದುರುದ್ದೇಶದಿಂದ ಅಲ್ಲಿ ಕೇಂದ್ರ ಸರ್ಕಾರದ ಒತ್ತಾಯ ಇರೋದರಿಂದ ಗವರ್ನರ್ ಅವರು ಆ ರೀತಿ ಅಸಂವಿಧಾನಬದ್ಧವಾಗಿ ಅವರು ವರ್ತನೆ ಮಾಡಿದ್ದಾರೆ. ಇದು ತಾರತಮ್ಯ, ವ್ಯಕ್ತಿಗಳಲ್ಲಿ ತಾರತಮ್ಯ, ಪಕ್ಷಗಳಲ್ಲಿ ತಾರತಮ್ಯವನ್ನು ನಮ್ಮ ಕರ್ನಾಟಕದ ಗವರ್ನರ್ ಅವರು ಯಾರು ಸಂವಿಧಾನ ಮುಖ್ಯಸ್ಥ ಇದ್ದಾರೆ ಅವರು ತಾರತಮ್ಯವನ್ನು ಮಾಡಿದ್ದಾರೆ. ನಮ್ಮ ಮುಖ್ಯಮಂತ್ರಿಯವರ ಮೇಲೆ ತನಿಖೆಯನ್ನು ಆದೇಶ ಮಾಡಿ ಉಳಿದಿರ್ತಕ್ಕಂಥ 4 ಜನರ ಮೇಲೆ ತನಿಖೆ ಇದ್ರೂ ಅವರಿಗೆ ಏನನ್ನೂ ಕ್ರಮ ತಗೊಳ್ಳದೆ ಅನುಮತಿ ಕೊಡದೆ ಇರೋದು, ಇದನ್ನು ನೋಡಿದರೆ ಇದು ಸಂವಿಧಾನ ಬಾಹಿರವಾಗಿ ವರ್ತನೆ ಮಾಡ್ತಿದ್ದಾರೆ ಗವರ್ನರ್ ಅಂತ ಅನಿಸುತ್ತೆ ಬಂಧುಗಳೇ. ತದನಂತರ ಈಗ ಮೊನ್ನೆ ಇವತ್ತು ತನಿಖಾ ತಂಡ ಕುಮಾರಸ್ವಾಮಿ ಮೇಲೆ ಎಲ್ಲ ತನಿಖೆಯನ್ನು ಮಾಡಿ ಚಾರ್ಜ್ ಶೀಟನ್ನು ಕೊಡಬೇಕು, ತಾವು ಅನುಮತಿ ಕೊಡಿ ಅಂತ ಕೇಳಿದರೆ ಅದನ್ನು ಇದುವರೆಗೂ ಗವರ್ನರು ಅನುಮತಿ ಕೊಟ್ಟಿಲ್ಲ. siddaramaiah ನವರು ಅಂದರೆ ಇನ್ನು 10 ವರ್ಷ ಕರ್ನಾಟಕ ರಾಜ್ಯದಲ್ಲಿ Congress ಬಿಟ್ಟೆ ಬೇರೆ ಯಾವುದು ಪಕ್ಷ ಬರಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಒಂದು ಅಧ್ಯಯನವನ್ನು ಮಾಡಿ BJP ಮತ್ತು JDSನವರು ಕುತಂತ್ರದಿಂದ ಇವತ್ತು ಗವರ್ನರನ್ನು ಮನವೊಲಿಸಿ ಮತ್ತು ಕೇಂದ್ರ ಸರ್ಕಾರ ಒತ್ತಾಯ ಮಾಡಿ ಇವತ್ತು ತನಿಖೆಗೆ ಬರ್ತಿದ್ದಾರೆ. ಬಂಧುಗಳೇ, ಕೇಸ್ ಬಗ್ಗೆ ನಾವು ಅದರ ಬಗ್ಗೆ ವಿಶ್ಲೇಷಣೆ ಮಾಡೋದಿಲ್ಲ. ಕಾರಣ, ಎಲ್ಲೂ ಈ ಪ್ರಕರಣಗಳು ನ್ಯಾಯಾಲಯದ ಮುಂದೆ ಇರೋದರಿಂದ ಅದರ ಬಗ್ಗೆ ನಾವು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ನಾವು ಇಷ್ಟನ್ನೇ ಹೇಳ್ತೀವಿ, ಗವರ್ನರ್ ಅವರು ತಾರತಮ್ಯ ಮಾಡಿದ್ದಾರೆ, ಸಂವಿಧಾನಬದ್ಧವಾಗಿ ವರ್ತನೆ ಮಾಡಿಲ್ಲ. ಇಂಥ ಗವರ್ನರ್ ನಮ್ಮ ಕರ್ನಾಟಕಕ್ಕೆ ಬೇಕಾಗಿಲ್ಲ. ಅವರು ನಮ್ಮ ಕರ್ನಾಟಕವನ್ನು ಬಿಟ್ಟು ತೊಲಗಿಸ್ಬೇಕು ಅಂತ ಹೇಳಿ.